ಸುಧಾಮೂರ್ತಿಯವರಿಗೂ ಸೈಬರ್ ವಂಚಕರ ಕಾಟ ಶುರುವಾಗಿದೆ. ಇನ್ಫೋಸಿಸ್ ಮುಖ್ಯಸ್ಥೆಗೂ ಸೈಬರ್ ಕಿತಾಪತಿ ಶುರುವಾಗಿದೆ. ಸುಧಾಮೂರ್ತಿಯವರಿಗೂ ಸೈಬರ್ ವಂಚಕರ ಕಾಟ ಶುರುವಾಗಿದೆ. ಇನ್ಫೋಸಿಸ್ ಮುಖ್ಯಸ್ಥೆಗೂ ಸೈಬರ್ ವಂಚಕರ ಕಿತಾಪತಿ ಶುರುವಾಗಿದೆ. ಸೆಪ್ಟೆಂಬರ್ ಐದರಂದು ಕರೆ ಮಾಡಿ ವಂಚನೆಗೆ ಯತ್ನಿಸಿದ್ದಾರೆ ಕಳ್ಳರು. ಸಂಪರ್ಕ ಸಚಿವಾಲಯದ ಉದ್ಯೋಗಿ ಅಂತ ಕರೆ ಮಾಡಿದ್ದಾರೆ ಸುಧಾಮೂರ್ತಿಯವರಿಗೆ. ನಿಮ್ಮ ನಂಬರ್ ಆಧಾರ್ಗೆ ಲಿಂಕ್ ಅನ್ನ ಮಾಡಲಾಗಿಲ್ಲ, ನಿಮ್ಮ ಫೋನ್ನಿಂದ ಅಶ್ಲೀಲ ವಿಡಿಯೋವನ್ನ ಕಳುಹಿಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಹೀಗೆ ಏನೇನೋ ಹೇಳಲಿ ಹೋಗಿ ಮಾಹಿತಿಯನ್ನ ಪಡೆಯಲು ಪ್ರಯತ್ನವನ್ನ ಮಾಡಿದ್ದಾರೆ. ಟ್ರ್ಯಾಪ್ಗೆ ಒಳಗಾಗದೆ ಸುಧಾಮೂರ್ತಿಯವರು ಈ ಕುರಿತು ಸೈಬರ್ ಠಾಣೆಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಬೆಂಗಳೂರು ಸೈಬರ್ ಕ್ರೈಂ ಠಾಣೆಯಲ್ಲಿ ಕೇಸ್ ಇದೀಗ ದಾಖಲಾಗಿದೆ. ಸಂಸದ ಸುಧಾಕರ್ ಪತ್ನಿ ಪ್ರೀತಿಗೆ ಸೈಬರ್ಸ್ ಈಗಾಗಲೇ ವಂಚನೆಯನ್ನ ಮಾಡಲಾಗಿತ್ತು. ಹದಿನಾಲ್ಕು ಲಕ್ಷ ರೂಪಾಯಿಯನ್ನ ದೋಚಿದ್ರು ಸೈಬರ್ ವಂಚಕರು. ಅದಾದ ಬಳಿಕ ಇದೀಗ ಸುಧಾಮೂರ್ತಿ ಅವರಿಗೂ ಕೂಡ ವಂಚಕರ ಕಾಟ ಹಾವಳಿ ಶುರುವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸೈಬರ್ ವಂಚಕರ ಕಾಟ ಮಿತಿ ಮೀರ್ತಾ ಇದೆ. ಸಾಕಷ್ಟು ಜನರಿಗೆ ಈಗಾಗಲೇ ವಂಚನೆಯನ್ನ ಮಾಡಿದ್ದಾರೆ. ಇದೀಗ ಸುಧಾಮೂರ್ತಿ ಅವರಿಗೂ ಕೂಡ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿ ಕೆಲವೊಂದಷ್ಟು ಮಾಹಿತಿಯನ್ನ ಪಡೆಯಲು ಪ್ರಯತ್ನವನ್ನ ಮಾಡಿದ್ದಾರೆ. ತಕ್ಷಣವೇ ಸುಧಾಮೂರ್ತಿ ಅವರು ಆ ಫೋನ್ ನಂಬರ್ ಏನಿತ್ತು ಅದನ್ನ ಟ್ರೂ ಕಾಲರ್ ಅಲ್ಲಿ ಚೆಕ್ ಮಾಡಿದ್ದಾರೆ. ಅದಾದ ಬಳಿಕ ಅವರಿಗೆ ಇದ್ಯಾವುದೋ ವಂಚಕರಿರಬಹುದು ಅನ್ನೋ ಮಾಹಿತಿ ಸಿಕ್ಕಿದೆ. ಅದಾದ ಬಳಿಕ ಸುಧಾಮೂರ್ತಿ ಅವರು ಪೊಲೀಸ್ ಸ್ಟೇಷನ್ಗೆ ಇದೀಗ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ.